Mirai ಹೇಗಿದೆ ಗುರು ಸಿನಿಮಾ ಅಂತ ಹೇಳಿದ್ರೆ ಎರಡು ಗಂಟೆ ನಲವತ್ತು ನಿಮಿಷ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ತೀಯ, ಆ ಥರ ಒಂದು ಭಯಂಕರ ಫಿಲಿಮ್ ಇದು. ಲಿಟ್ರಲಿ ಹೇಳ್ತೀನಿ, ಫಿಲಿಮ್ ನೋಡ್ತಿದ್ದಷ್ಟು ಹೊತ್ತು ಕೆಲವು ಸೀನ್ಸಲ್ಲಂತೂ ಲಿಟ್ರಲಿ ಕಿರ್ಚ್ತಾ ಇರ್ತೀವಿ, ನಮಗೆ ಗೊತ್ತಿಲ್ದಿರ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ. ಅಂಡ್ ಮೈನಾಗಿ ಈ ವ್ಯಕ್ತಿ ತೇಜ ಸಜ್ಜಾ ವಯಸ್ಸು ತುಂಬ ತುಂಬ ಅಂದರೆ ತುಂಬ ಚಿಕ್ಕದು, ಆದರೂ ಕೂಡ ಅವನು ನಮ್ಮ ಧರ್ಮದ ಬಗ್ಗೆ ಪೋರ್ಟ್ರೇ ಮಾಡ್ತಿರೋ ವಿಧಾನ ನೋಡ್ತಿದ್ರೆ ಲಿಟ್ರಲಿ ಹ್ಯಾಟ್ಸಪ್ ಅಂತ ಹೇಳ್ಬೋದು. ಅಂಡ್ ರೀಸೆಂಟಾಗಿ ಹಿಂದಿಗೆ ಒಂದು ಶೋಗೆ ಹೋಗ್ತಾನೆ, ಅಲ್ಲೊಬ್ಬ ಆ್ಯಂಕರ್ ಅವನ್ನ ಕೇಳ್ತಾನೆ, ಯಾಕೆ ನೀವು ಯಾವತ್ತೂ ನಮ್ಮ ಲೈಕ್ ಹಿಂದೂ ಹಿಂದುತ್ವ ಇಲ್ಲಾಂದ್ರೆ ನಮ್ಮ ದೇವರುಗಳ ಬಗ್ಗೆ ಇಲ್ಲ ನಮ್ಮ ಧರ್ಮದ ಬಗ್ಗೆ ಜಾಸ್ತಿ ತೋರಿಸ್ತಿರ್ತೀರ ನಿಮ್ಮ ಫಿಲಿಮಲ್ಲಿ ಅಂತ ಹೇಳಿದಾಗ ಅವನು ಕೊಟ್ಟಿದ್ದ ಉತ್ತರಕ್ಕೂ ಅವನ ಏಜ್ಗೂ ಲಿಟ್ರಲಿ ಎಷ್ಟು ಮೆಚುರಿಟಿ ಲೆವೆಲ್ ತೋರಿಸುತ್ತೆ ಅಂತ ಹೇಳಿದ್ರೆ, ಹೌದು ಮೇಡಮ್, ನಮ್ಮ ಧರ್ಮದ ಬಗ್ಗೆ ನಾವೇ ತೋರಿಸ್ಬೇಕು, ಬೇರೆಯವ್ರು ತೋರ್ಸೋಕ್ಕಾಗಲ್ವಲ್ಲ ಅಂತ. ಅಂಡ್ ಯಾವ ಏನು ತಪ್ಪಿದೆ ನಮ್ಮ ಧರ್ಮದ ಬಗ್ಗೆ ನಾವು ಮುಂದಿನ ಜನ್ರೇಷನ್ಗೆ ಹೇಳೋಕ್ಕೆ ಅಂತ ಹೇಳಿದೆ. Hats off hats off. And ಈ ಫಿಲಿಮಲ್ಲಿ ಒಬ್ಬೊಬ್ಬ ಆ್ಯಕ್ಟ್ರು ಮಾಡಿರೋ ಪರ್ಫಾರ್ಮೆನ್ಸ್ ಅಂಡ್ ಮಂಚು ಮನೋಜ್ ಅವನು ಇಷ್ಟು ಒಳ್ಳೆ ಆ್ಯಕ್ಟರ್ ಅಂತ ಲಿಟ್ರಲಿ ಗೊತ್ತಿರಲಿಲ್ಲ, because ಅವ್ನು ತುಂಬ ಫಿಲಿಮ್ಸ್ ನೋಡಿದ್ದೆ. ಈ ಫಿಲಿಮ್ ಅವನು ಬ್ಲಡ್ಡು ಸೋಲು ಕೊಟ್ಟು ಮಾಡ್ದಂಗಿದೆ. ಅಂಡ್ ತೇಜ ಸಜ್ಜಾ ಆಗಿರ್ಬೋದು, main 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 ಆ ಡೈರೆಕ್ಟರ್, ಆ ಕಾನ್ಸೆಪ್ಟೇ ಅಶೋಕಂದು, ಆ ಕಾನ್ಸೆಪ್ಟೇ ಲಿಟ್ರಲಿ ನೆಕ್ಸ್ಟ್ ಲೆವೆಲಲ್ಲಿದೆ. And music director is the film the second hero ಅಂತ ಹೇಳಿದ್ರೆ ಮ್ಯೂಸಿಕ್ ಡೈರೆಕ್ಟರ್. ಆದಷ್ಟು ಬೇಗ ಹೋಗಿ ನೋಡಿ. ಅಂಡ್ ನಮ್ಮ ಕನ್ನಡದಲ್ಲೂ ಇದೆ ಫಿಲಿಮ್, ಕನ್ನಡ ಡಬ್ಬಿಂಗ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ Mirai ಫಿಲಿಮ್ದು. ಹೋಗಿ ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸೋಣ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಇನ್ ಕೇಸ್ ಚಾನಲ್ ಇಷ್ಟ ಆಗಿದ್ರೆ ಆಲ್ಮೋಸ್ಟ್ ಒನ್ ಕೆಗೆ ತುಂಬ ನಿಯರ್ ಇದ್ದೀವಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗುವ. ಬಾಯ್.